Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 65ನೇ ಅಧ್ಯಾಯ 11ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನೀನು ಹಾದು ಹೋಗುವ ಮಾರ್ಗದಲ್ಲೆಲ್ಲ ಸಮೃದ್ಧಿಕರವಾದ ವೃಷ್ಟಿಯು ಸುರಿಯುವುದು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಮ್ಮ ನೋಡಿ ಹೇಳ್ತಾ ಇದ್ದಾರೆ, ನಾವು ಹಾದು ಹೋಗುವಂತಹ ಮಾರ್ಗಗಳಲ್ಲಿ ಕರ್ತನು ಸಮೃದ್ಧಿಕರವಾದ ವೃಷ್ಟಿಯನ್ನು ಸುರಿಸ್ತೇನೆ ಎಂದು ಮುಂಜಾನೆ ವೇಳೆಯಲ್ಲಿ ನಮ್ಮ ನೋಡಿ ಹೇಳ್ತಾ ಇದ್ದಾರೆ. ನಾವು ಹಾದು ಹೋಗುವಂತಹ ಮಾರ್ಗಗಳಲ್ಲಿ ಎಷ್ಟೋ ವಿಧವಾದ ಒಂದು ಕಾರ್ಯಗಳನ್ನು ನಾವು ನೋಡ್ತಾ ಇರ್ತೇವೆ. ಕಷ್ಟದ ಪರಿಸ್ಥಿತಿಗಳಾಗಿರ್ಬೋದು, ವೇದನೆಯ ಪರಿಸ್ಥಿತಿ, ಕಣ್ಣೀರಿನ ಪರಿಸ್ಥಿತಿ, ಸಾಲದ ಪರಿಸ್ಥಿತಿಗಳು, ಈ ರೀತಿಯಾದ ಒಂದು ಕಾರ್ಯಗಳನ್ನು ನಾವು ನೋಡ್ತಾನೆ ಇರ್ತೇವೆ. ಆದರೆ ಕರ್ತನು ನಾವು ಹಾದು ಹೋಗುವಂತಹ ಮಾರ್ಗಗಳಲ್ಲಿ ಸಮೃದ್ಧಿಯನ್ನು ಕೊಂಡು ಬರ್ತೇನೆ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮ ನೋಡಿ ಹೇಳ್ತಾ ಇದ್ದಾರೆ. ಆದುದರಿಂದ ನಾವು ಹಾದು ಹೋಗುವಂತಹ ಮಾರ್ಗಗಳನ್ನು ನಾವು ಯಾರಿಗೆ ಒಪ್ಪಿಸಿಕೊಡಬೇಕು? ಕರ್ತನಿಗೆ ಒಪ್ಪಿಸಿಕೊಡಬೇಕು. ಕರ್ತನೇ, ನಾನು ಈ ದಿನದಲ್ಲಿ ಈ ರೀತಿಯಾದ ಒಂದು ಕಾರ್ಯವನ್ನು ನಾನು ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಕರ್ತನೇ, ಈ ದಿನದಲ್ಲಿ ನಾನು ಈ ರೀತಿಯಾದ ಒಂದು ಜೀವಿತದಲ್ಲಿ ನಾನು ಹೋಗ್ತಾ ಇದ್ದೇನೆ. ಸ್ವಾಮಿ, ನೀನು ನನಗೆ ಸಹಾಯ ಮಾಡು. ನನ್ನ ಹಾದಿಯಲ್ಲಿ ನಿನ್ನ ಸಮೃದ್ಧಿ ಇಳಿದು ಬರಲಿ ದೇವರೇ ಎಂದು ಪ್ರಾರ್ಥಿಸುವಾಗ ಕರ್ತನು ನಾವು ಕೈಟ್ ಮಾಡುವಂತಹ ಎಲ್ಲ ಪ್ರಯಾಸಗಳಲ್ಲಿಯೂ, ನಾವು ನಡೆದು ಹೋಗುವಂತಹ ಎಲ್ಲ ಹಾದಿಗಳಲ್ಲಿಯೂ, ನಮ್ಮ ಜೀವಿತಗಳಲ್ಲಿಯೂ ಕರ್ತನು ಒಂದು ಸಮೃದ್ಧಿಕರವಾದ ವೃಷ್ಟಿಯನ್ನು ಕೊಂಡು ಬರುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಆದುದರಿಂದ ನಮ್ಮ ಜೀವಿತದಲ್ಲಿ ಇರುವಂತಹ ನಮ್ಮ ಎಲ್ಲ ಮಾರ್ಗಗಳನ್ನು ಕರ್ತನಿಗೆ ಒಪ್ಪಿಸಿಕೊಡಬೇಕು. ನಮ್ಮ ಮಾರ್ಗಗಳು ಸಮೃದ್ಧಿಯಾಗಿ ತುಂಬಲ್ಪಡುತ್ತವೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸು ದೇವರೇ. ನಿನ್ನ ಜನರು ಹಾದು ಹೋಗುವಂತಹ ಮಾರ್ಗಗಳಲ್ಲಿ ಸಮೃದ್ಧಿಕರವಾದ ವೃಷ್ಟಿಯು ಸುರಿಯಲ್ಪಡಲಿ. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.